So door open ಆಯಿತು. ಸೊ ನಾವು ಹಿಂದೂಪುರ ದಾಟ್ ಬಂದಿದ್ದೀವಿ, Yelahanka near.
So, fasten your seat belts.
Hi guys, welcome to my channel TheMotoPatil. So ಇವತ್ತಿನ ವಿಡಿಯೋ ಮೋಟೋ ವಿಲಾಗ್ ಅಲ್ಲ, it's A loco vlog. ಏನಕ್ಕಂದರೆ ನಾನು Kalaburagi ಯಿಂದ Bengaluru ಇಗೆ ಜರ್ನಿ ಮಾಡ್ತಿದ್ದೀನಿ via Vande Bharat express. March 12ಗೆ ಮೋದಿಯವರು ಇದನ್ನು ಇನಾಗ್ರೇಟ್ ಮಾಡಿದರು. ಇವತ್ತು 16th of March first run Kalaburagi ಯಿಂದ Bengaluru ಕಡೆಗೆ. ಬನ್ನಿ ಈ ಎಕ್ಸ್ಪೀರಿಯನ್ಸ್ ನೋಡೋಣ ಹೆಂಗಿದೆ ಅಂತ. ಜಸ್ಟ್ ಮಿಸ್ ಆಯ್ತು. ಅರೌಂಡ್ 5:15ಗೆ Kalaburagi ಸ್ಟೇಷನ್ ಬಿಡ್ತು ಕರೆಕ್ಟ್ ಟೈಮ್ಗೆ. ಸೊ ಎವರೇಜ್ ಸ್ಪೀಡ್ ಬಂದು ಸದ್ಯಕ್ಕೆ ಅರೌಂಡ್ 108, 107, 105 ಥರ ಇದೆ. ಮೆಟ್ರೋ ಫೀಲ್ ಕೊಡುತ್ತೆ, unique metro feel. At the same time it reminds you <laughs> ನಾವು ಇಂಡಿಯನ್ ರೈಲ್ವೇಸ್ ಅಂತ. ಪ್ಯಾಂಟ್ರಿ ಕಾರ್ ಇದು. ಎಲ್ಲ ಕಡೆ CCTV ಕ್ಯಾಮ್ರಾಗಳಿವೆ. 1 2 3. ಹಾಗೆ ಸ್ನ್ಯಾಕ್ಸ್ ತಂದು ಕೊಟ್ರೆ ಏನೇನವ ನೋಡ್ರಿ. Granules beans ಒಂದು oats digestive biscuit, tissue paper, ಒಂದು ಸ್ಟಿಕ್ ಕೊಟ್ರ, ಒಂದು ಟ್ರೇ ಕೊಟ್ರ. Not bad, not bad, not bad. ಬಿಸಿನೀರು ತಂದು ಕೊಟ್ರ. ಇವಾಗ ಹಾಕಿ ಹಿಂಗೆ ಕಲಿಸ್ಬೇಕು. ಇನ್ನೊಂದು ಸ್ಟೇಷನ್ ರೀಚ್ ಆದ್ಮೇಲೆ ಅನೌನ್ಸ್ಮೆಂಟ್ ಮಾಡ್ತದ, ತಿಳಿಸ್ತಿರ್ಬೋದು ಹಿಂಗೆ Raichur ಸ್ಟೇಷನ್ ಬಂದ ಅಂತಂದು. ಸೊ ಇದೊಂದು ಗುಡ್ ಫೀಚರ್, ಯಾರಾದ್ರೂ ಮಂಗಳೂರಿಗೆ ಮುಂದೆ ಹೋಗ್ತಿದ್ರು, ಸೊ ಇವಾಗ ಎಚ್ಚರಾಗಿ ಇಳಿಬೋದು. ವಂದೇ ಭಾರತದಲ್ಲಿ ಎರಡು ಕೋಚ್ ಇವೆ, ಒಂದು ಚೇರ್ ಕೋಚ್, ಇನ್ನೊಂದು ಎಕ್ಸಿಕ್ಯೂಟಿವ್ ಕೋಚ್. ಎಕ್ಸಿಕ್ಯೂಟಿವ್ ಕೋಚ್ ಇಲ್ಲ, ಇದು ಚೇರ್ ಕೋಚ್. ನಾನು ಬುಕ್ ಮಾಡಿದ್ದು 1545 ರುಪೀಸ್ದು, ಇನ್ಕ್ಲೂಡಿಂಗ್ ಫುಡ್ ಮೀಲ್. ಸೊ ಇಲ್ಲಿಂದ ಎಂಟ್ರಿ ಹೊಡೆದ ಮೇಲೆ ಕೋಚ್ ಒಳಗಡೆ ಬರ್ತೀರಾ. ಸೊ ಡೋರ್ ಬಂದು ನೀವು ಇಲ್ಲಿ ಪುಷ್ ಮಾಡಿದ್ರೆ ಓಪನ್ ಆಗುತ್ತೆ, ಅಥವಾ ಇಲ್ಲಿ ಸೊ ಆಟೋಮೆಟಿಕ್ ಇದು ಮೆಟ್ರೋ ಥರ ಫೀಲ್ ಇದೆ. ಸೊ ಗೈಸ್ ಇಲ್ಲಿ ನೋಡ್ರಿ, ಇಲ್ಲಿ ಡಿಸ್ಪ್ಲೇ ಮೇನ್, ಇಲ್ಲಿ ಟಾಯ್ಲೆಟ್ ಆಕ್ಯುಪೈಡ್ ಅದೇನು ಆಕ್ಯುಪೈಡ್ ಆಗಿಲ್ಲ ಅಂತ ಬರ್ತದೆ. ಗ್ರೀನ್ ಅಂದ್ರೆ ಆಕ್ಯುಪೈಡ್ ಆಗಿಲ್ಲ ಅಂದಪ್ಲೆ, ರೆಡ್ ಇತ್ತನ ಆಕ್ಯುಪೈಡ್ ಆದಪ್ಲೆ. ಸೊ ಇಲ್ಲಿ C6 ಅಂದು ಇದು ಯಾವ್ದು ಕೋಚ್ ಅಂದ್ರೆ C6. And ಇದು ಸ್ಪೀಡ್ ತೋರಿಸುತ್ತೆ ನೋಡ್ರಿ, 13 ಕಿಲೋಮೀಟರ್ ಪರ್ ಅವರ ಸ್ಲೋ ನಡೆದು ಯಾಕೋ. ಅದು ಬಿಟ್ಟರೆ ಇಲ್ಲಿ ಯಾವುದು ಊರು ಅದ ನೆಕ್ಸ್ಟ್ ಅದು ಸ್ಟೇಷನ್ ತೋರಿಸ್ತಾರೆ. ಆ್ಯಂಡ್ ಬೇರೆ ಬೇರೆ ಲೈಕ್ ಧೂಮಪಾನ ಅಲೋ ಇಲ್ಲ ಅವೆಲ್ಲ ನೋಟಿಸಲ್ಲಿ ತೋರಿಸ್ತಾರೆ. ನೋಡಿ, smoking and consuming liquor. Kalaburagi ಎಲ್ಲಿಂದ ಟ್ರೈನ್ ಎಲ್ಲಿಗೆ ನಡೆದದ, ಅದ್ರ ಸ್ಪೀಡ, ನೆಕ್ಸ್ಟ್ ಸ್ಟಾಪಿಗಿನ ಎಷ್ಟು ಕಿಲೋಮೀಟ್ರ್ ಅದ, ಅವೆಲ್ಲ ಡೀಟೇಲ್ಸ್ ಈ ಸ್ಕ್ರೀನಾಗ ಗೊತ್ತಾಗ್ತಾವೆ. ಮೆಟ್ರೋದಾಗಿದ್ದ ಪ್ಲೇನೆ ಸ್ವಲ್ಪ different time and date and next halting station ನೋಡ್ತಿರಲ್ಲ ನೀವು, Anantapur ಅಂತ ತೋರಿಸೋಗುತ್ತೆ. ಅಂತೂ ಭಾರಿ ಮಾಡ್ಯಾರ ಇದು. ಸೀಟರ ಈ ಕಡೆ ಇದು 2 ಸೀಟರ ಕೂಡ್ಬೋದು. ಸೊ 3 ಸೀಟರ್ ಮ್ಯಾಗ ಬಿ ಇಲ್ಲಿ ಬಿ ನಂಬರ್ಗಳು ಬರೀತಾರೆ, 65, 66, 67. ನಿಮಗೆ ಹೆವಿ ಲಗೇಜ್ ಇದ್ರೆ ಇಲ್ಲಿ ರ್ಯಾಕ್ ಅದ, ಇಲ್ಲಿ ಮ್ಯಾಗ ಇಡ್ಬೋದು. ನೋಡ್ರಿ ನೀವು ಇಲ್ಲಿ ಟ್ರಾನ್ಸ್ಫರ್ ಅಂತ, ಸೊ ನೀವು ಬ್ಯಾಗ್ ಇಟ್ಟರು ಕಾಣ್ತದ. ಅದು ಬಿಟ್ಟರೆ ಇಲ್ಲಿ ಲೈಟ್ಗಳವ, ಪ್ರೆಸ್ ಮಾಡಿದ್ರೆ ಲೈಟ್ ಆನ್ ಆಗ್ತದೆ, ಪ್ರೆಸ್ ಮಾಡಿದ್ರೆ ಲೈಟ್ ಆಫ್ ಆಗ್ತದೆ ನೋಡಿ. ಪ್ರೆಸ್ ಮಾಡಿದ್ರೆ ಆನ್ ಆಗ್ತದೆ, ಇಲ್ಲ ಆಫ್ ಆಗ್ತದೆ, ಟಚೇಬಲ್ ಅದ. ಸೊ ವಿಂಡೋ ಸೀಟ್ ನೋಡ್ರಿ ಹೆಂಗೆ ಕಾಣ್ತದೆ. ವಿಂಡೋ ಸೀಟ್ ಮ್ಯಾಗ ಕೂಡ್ತೀನಿ ಈಗ. ಸೊ ಹೊರಗಿಂದ ಈ ಥರ ವ್ಯೂ ಅದ. ಸೀಟ್ ಬಗ್ಗೆ ಹೇಳ್ಬೇಕಂದ್ರೆ ಈಗ ನಾ ಅಲ್ಲಿ 3 ಸೀಟರ್ ಅದ, ಇಲ್ಲಿ 2 ಸೀಟರ್ನಾಗ ಕೂತೀನಿ ವಿಂಡೋ ಸೈಡ. ಸೊ ನಿಮ್ಗೆ ಲೆಗ್ ಮೇನ್ ಇಂಪಾರ್ಟೆಂಟ್ ಕಂಫರ್ಟೇಬಲ್ ಇರಬೇಕಲ್ಲ. ಸೊ ನೀವು ಲೆಗ್ ಇಡ್ಬೇಕಂದ್ರೆ ಆರಾಮ್ಸೆ ಇಲ್ಲಿ ಇಡ್ಬೋದು. ಲೆಗ್ ಕಾಲ್ನ ಎಸುಗತ್ತೀವಿ ಅಂದ್ರೆ ನೀವು ಈ ಥರನೂ ಮಾಡ್ಬೋದು. ಅದಕ್ಕೆ ಭೀ ಇದು ಫುಲ್ ರೊಟೇಟೇಬಲ್ ಅವ. ಆ್ಯಂಡ್ ನೀರಿನ ಬಾಟಲ್ ಮಣ್ಣ ಇದ್ದು ಅಂದ್ರೆ ಇಲ್ಲಿ ಇಡ್ಬೋದು. ನೀರಿನ ಬಾಟಲ್ ಇಡೋಕೆ ಭೀ ಜಾಗ ಕೊಟ್ರೆ. ಸೀಟ್ ಇನ್ಕ್ಲೈನ್ಡ್ ಇಲ್ಲ, ಫುಲ್ ವರ್ಟಿಕಲ್ ಅದ. ಸೊ ನೀವು ಇನ್ಕ್ಲೈನ್ ಮಾಡ್ಬೇಕಂದ್ರೆ ಇಲ್ಲಿ ಹ್ಯಾಂಡ್ ರೆಸ್ಟ್ ಕೊಟ್ರೆ. ಸೊ ಇದ್ರ ಮ್ಯಾಗ ಪ್ರೆಸ್ ಮಾಡಿದ್ರಿ ಅಂದ್ರೆ, ಪ್ರೆಸ್ ಮಾಡಿ ಪುಷ್ ಮಾಡಿದ್ರೆ ಅಂದ್ರೆ ಹಿಂಗೆ ಇನ್ಕ್ಲೈಡ್ ಆಗ್ತದೆ. ಈಗ ನೋಡ್ರಿ, ಇದು ಮುಂದದ, ಇದು ಹಿಂದೆ ಹೋಯ್ತು. ಸೊ ನೀವು ಆರಾಮ್ ವ್ಯೂ ತೊಗೋಬೋದು ಇಲ್ಲಿಂದ ಆಯಿತು. ಬಟ್ ಇಲ್ಲಿ ಸೀಟ್ ಕೆಳಗೆ ಚಾರ್ಜಿಂಗ್ ಕೊಟ್ಟಾರ. ಸೊ 3 ಸೀಟರಿಗೆ ಇಲ್ಲಿ ಚಾರ್ಜಿಂಗ್ ಹಚ್ಬೋದು, ಇಲ್ಲ ಇಲ್ಲಿ ಚಾರ್ಜಿಂಗ್ ಹಚ್ಬೋದು. ಸೊ ಬೇರೆ ಟ್ರೈನ್ ಥರ ಅಲ್ಲಿ ಒಂದೇ 8 ಮಂದಿಗೆ ಒಂದೇ ಚಾರ್ಜಿಂಗ್ ಈ ಸಾಕೆಟ್ಗಳು ಇಲ್ಲ, ಎಲ್ಲರಿಗೆ ಸಪ್ರೇಟ್ ಸಪ್ರೇಟ್ ಅವ ಸಫಿಷಿಯೆಂಟಾಗಿ. ನೀವು ಈ ಥರ ಮಾಡಿ ಇಲ್ಲಿ ಊಟ ಮಾಡೋಕೆ ಅಥವಾ ಏನೇ ಇಡ್ಬೋದು. ಇದು ಲಾಕ್ನು ಮಾಡ್ಬೋದು, ಹಿಂಗೆ ಮ್ಯಾಗ ಒತ್ತಿ ಈ ಥರ ಮಾಡಿದ್ರೆ ಲಾಕ್ ಆಗ್ತದೆ. ನೀವು ಈ ವಿಂಡೋ ಶಟರ್ನ ಕ್ಲೋಸ್ ಕೂಡ ಮಾಡ್ಬೋದು. ನೋಡ್ರಿ, ಇಲ್ಲಿಂದ ಮಾಡಿದ್ರೆ ಕ್ಲೋಸ್ ಆಗುತ್ತೆ. You can again open it back like this. So ಇದನ್ನು ಸಖತ್ತಾಗಿ ಕೊಟ್ಟವ್ರೆ. ಸೊ ಚೇರ್ ಕೋಚ, ಇನ್ನೊಂದು ಎಕ್ಸಿಕ್ಯೂಟಿವ್ ಕೋಚ. ಸೊ ಚೇರ್ ಕೋಚ್ನಾಗ ಈಗ ಸದ್ಯ ರೇಟ್ ನಾ ಪೇ ಮಾಡಿದ್ದು 1545 ರೂಪಾಯಿ ಒನ್ ಸೈಡ್ ಜರ್ನಿ. ಮಸ್ತ್ ಅದ ಇಲ್ಲಿ. ಜಸ್ಟ್ Mantralaya ರೀಚ್ ಆದ್ವಿ. ಇಲ್ಲಿ ನೋಡಿ, 3 ಸೀಟರ್ ನಂಗೆ ಹೆಂಗೆ ಕೊಟ್ಟಿರೋದು. ಇದಕ್ಕೆ ಹಿಂಗೆ ಮಾಡಿ ಹಿಂಗೆ ಮಾಡ್ಬೋದು, ಇದಕ್ಕೆ ಹಿಂಗೆ ಮಾಡಿ ಲೈಕ್ this. Pass ಆಗಿದ್ವಿ Mantralaya road station. ನೋಡೋಣ ಕರೆಕ್ಟ್ ಟೈಮ್ಗೆ Bengaluru ರೀಚ್ ಆಗುತ್ತಾ ಅಥವಾ ಇಲ್ಲ ಅಂತ. ಖಾಲಿನೇ ಇದೆ, can see. But ಆ ಕ್ಯಾಬಿನಲ್ಲಿ ಫುಲ್ ಜನ ಇದ್ದಾರೆ. ಸೊ ನಾ ಈ ಕಡೆ ಬಂದು ವೀಡಿಯೋ ಮಾಡ್ತಿದ್ದೀನಿ, ನನಗೂ ಡಿಸ್ಟರ್ಬ್ ಆಗ್ಬಾರ್ದು, ಅವ್ರಿಗೂ ಡಿಸ್ಟರ್ಬ್ ಆಗ್ಬಾರ್ದು ಅಂತ. ಏನರ ಕ್ಯಾಟ್ರಿಂಗ್ ಸರ್ವಿಸ್ ಬೇಕಾದ್ರೂ ಅನೌನ್ಸ್ಮೆಂಟ್ನು ಮಾಡ್ತಾರೆ ಈ ಸ್ಪೀಕರ್ ಒಳಗೆ. ಇವಾಗ ನೀವು ಅನೌನ್ಸ್ಮೆಂಟ್ ಕೇಳ್ಬೋದು. ಸೊ ಅವ್ರ ನಂಬರ್ನು ಹೇಳಕತ್ತಾರ, ಯಾರಿಗೆ ನೀವು ಕಾಲ್ ಮಾಡಿ, ಕ್ಯಾಟ್ರಿಂಗ್ ಮ್ಯಾನೇಜರಿಗೆ ಕಾಲ್ ಮಾಡಿ ನೀವು ಫುಡ್ ಕೂಡ ಆರ್ಡ್ರ್ ಮಾಡ್ಬೋದು. ಮುಂದಿನ ನಿಲ್ದಾಣ Guntakal ಅಂತ ತೋರ್ಸಕತ್ತದ. Next stop 72 kilometres. Time ಅದ, ಸ್ಪೀಡ್ ಅದ. ಸೊ ಇದೇ ಬೇಕಾಗಿತ್ತು ಮೈನ್ಲಿ. ಯಾಕಂದ್ರೆ ತುಂಬ ಜನರಿಗೆ ಕನ್ಫ್ಯೂಸ್ ಆಗ್ತಿತ್ತು, ಸುಮ್ಮ ಮೊಬೈಲ್ನಾಗ ತೆಗೆದು ಇದು ಮ್ಯಾಟ್ರ್ ಅಂತ ಸರ್ಚ್ ಮಾಡೇ ಮಾಡು ಮಾಡೇ ಮಾಡು ಮಾಡ್ತಿದ್ರು. ಸೊ ಅವೆಲ್ಲ ಬೆನಿಫಿಟ್ಗಳು ಈ ಮೊಬೈಲ್ನಾಗ ಚಾರ್ಜ್ ಉಳಿತದ. ಇನ್ನೊಂದು ಈ ಟ್ರೈನಾಗ ಇನ್ನೊಂದು ವಿಶೇಷತೆ ಅಂದ್ರೆ, ಬೇರೆ ಟ್ರೈನಿಗೆ ಕಂಪೇರ್ ಮಾಡಿದ್ರೆ ಇದ್ರಾಗ ಸೌಂಡ್ ಭಾಳ ಕಡಿಮೆ ಬರ್ತದೆ, ಹೆಚ್ಚಿಗೆ ಸೌಂಡ್ ಬರಲ್ಲ ಹೊರಗಿಂದು. ನಿಮ್ಗೆ ಕೇಳಿಸೋದಿರಬೇಕು, ಬಟ್ ಸ್ಟಿಲ್ ಬೇರೆ ಟ್ರೈನಾಗ ನಂಗೆ ಮಾತಾಡೋಕೆ ಬರಲ್ಲ ವಿಲಾಗ್ ಮಾಡ್ತೀನಿ ಅಂದ್ರೆ. ಅದು ಬಿಟ್ಟರೆ ಸ್ವಲ್ಪ ಶೇಕಿ ಆಗ್ತದೆ, ಅಷ್ಟೇನು ಶೇಕಿನೂ ಇಲ್ಲ. Okay okay.
ಸೊ ನನ್ನ ಪ್ರಕಾರ Vande Bharat ಏನು ಹೈಪ್ ಕ್ರಿಯೇಟ್ ಆಗಿತ್ತು, ಆ ಹೈಪಿಗೆ ಇದು ವರ್ತ್. ಇಲ್ಲಿ ನೋಡ್ರಿ, ಸೀಟ್ ತಿರುಗ್ತಾವ. ಸೊ ಇಲ್ಲಿ ಕೂತು ವಿಂಡೋ ನೋಡ್ಕೊಂಡು ಹೋಗ್ಬೋದು ಆರಾಮಾಗಿ.
ಹಾಂ, ನೋಡ್ಕೊತ ಹೋಗ್ಬೋದ್ರಿ ಇದೆಲ್ಲ.
ಮೊದಲು ಯಾವುದು ಟ್ರೈನಾಗ ಇದ್ದಿಲ್ಲ ನೋಡಪ್ಲೆ.
ಹೌದು, Vande Bharat ಚೆನ್ನಾಗಿದೆ.
ಸೊ ಇದು ಇಂಪ್ರೂವ್ ಮಾಡಿರ್ತಾರೆ ಚಲೋನೆ. So make in India effect ಅನ್ಬೋದು.
ಇಲ್ಲ, ಫ್ಯೂಚರ್.
ನಿಮ್ಗೆ ಹೆಂಗೆ ಅನ್ಸುದು?
ಒಳ್ಳೆ ಎಕ್ಸ್ಪೀರಿಯನ್ಸು, ಚೆನ್ನಾಗಿದೆ.
ನೀವು ಹೊರಗೆಲ್ಲ ಹೋಗಿರೇನು ಮೊದಲು? ಲೈಕ್
ಇದೇ first trip.
ನಾನು Bengaluru ಇಂದ ಚೆನ್ನೈ ಹೋಗಿದ್ದೆ.
ಹಾಂ
ಸೇಮ್ ಇದೆ, ಸೇಮ್ ಇದೆ time
Good speed, 128, 129.
Around 4.5 ಅವರಲ್ಲಿ ನಾವು
You will reach within the short time of destination.
ಇದೆ. ಅಂದರೆ ಟ್ರೈನಲ್ಲಿ ಈಗ ಆಲ್ಮೋಸ್ಟ್ ಆಲ್ ಎಲ್ಲರೂ ಈಗ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಜಾಸ್ತಿ ಆಗ್ತಾ ಇದೆ.
ಹಾಂ ಹಾಂ
ಸೊ ಆ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಇದ್ದವರಿಗೆ ಈ ಟ್ರೈನ್ ಬರ್ತಾ ಇದೆ.
ಹ್ಞೂ ಹ್ಞೂ
ಆಮೇಲೆ ಈಗ ನಾರ್ಮಲ್ ಆಗಿ ಆದ್ರೆ ಎಲ್ಲರೂ ಟ್ರೈನ್ ಫೆಸಿಲಿಟಿ ತೊಗೊಳಕ್ಕೆ ಇದೊಂದು ಹೆಲ್ಪ್
Only price, time save ಆಗುತ್ತೆ, ಫೆಸಿಲಿಟಿ ಚೆನ್ನಾಗಿದೆ.
ಹಾಂ ಹಾಂ ಇನ್ನೂ ನಾವು ಪುಷ್ ಮಾಡಿಲ್ಲ ಅಂದ್ರೆ ಅಪ್ಡೇಟ್ ಆಗಲ್ಲ ಯಾರು. ನಾವು ಪುಷ್ ಮಾಡಿದಾಗೆ ಅಪ್ಡೇಟ್ ಆಗ್ತದೆ ಒಮ್ಮೆ.
ಆಗಲ್ಲ.
ಓಕೆ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕೊಟ್ಟಿದ್ದಾರೆ. ಒಂದು ಚಟ್ನಿ, ಒಂದು ಸಾಂಬಾರು ಮತ್ತು idli vada and Maaza pack, juice, biscuit, ಒಂದು ಟೀ ಪುಡಿ ಆ್ಯಂಡ್ ಟ್ರೇ ಇದೆ. ನೀಟಾಗಿ ಕೊಟ್ಟವ್ರೆ ಎಲ್ಲ. ಹೆಂಗಿತ್ತು ನಾಷ್ಟ? Anantapur ರೀಚ್ ಆಗ್ತಿದ್ದೀವಿ. Guntakal ಆಯಿತು. So Anantapur 9:28, then 12:45 Yelahanka. ನಾವೇ ಹೆಂಗೆ ಬಂದು ಗೊತ್ತೇ ಆಗಿಲ್ಲ. ಇಲ್ಲ, ಅವು ಸ್ಲೀಪರ್ ಕ್ಲಾಸ್ನಾಗ ಮುನ್ಕೊಂಡು ಎದ್ದು ಮಾಡಿ ನೋಡ್ರಿ ಸರ್ ಟೋಪೋಗ್ರಫಿ ಹೆಂಗದ ಇದು. ಅಲ್ಲೆಲ್ಲ TT ಗಿಟಿ ಕೂತಾರ. ಇದು ಎಕ್ಸಿಕ್ಯೂಟಿವ್ ಕೋಚ್, 2500 ಪ್ಲಸ್ ಇಲ್ಲಿ ಟಿಕೆಟ್ ಪ್ರೈಸ್ ಇರೋದು ಈ ಕೋಚಲ್ಲಿ. ಈ ಕೋಚಲ್ಲಿ ಏನಪ್ಪ ಅಂದರೆ 52 ಸೀಟ್ ಬರುತ್ತೆ ಆ್ಯಂಡ್ ಸ್ಪೇಸ್ ತುಂಬ ಇದೆ. ಆ CC ಕೋಚಲ್ಲಿ ಏನಿತ್ತು, ಒಂದು ಕಡೆ 3 ಸೀಟ್ಸ್ ಇದ್ದು, ಒಂದು ಕಡೆ 2 ಸೀಟ್ಸ್ ಇದ್ದು, ಬಟ್ ಇಲ್ಲಿ ಎಲ್ಲ ಎರಡು ಕಡೆ 2 ಸೀಟ್ಸ್ ಸ್ಪೇಸ್ ಇದೆ. ಆ್ಯಂಡ್ ಇನ್ನೊಂದು ಡಿಫ್ರೆನ್ಸ್ ಏನಂದರೆ ಮೀಲಲ್ಲಿ ಆ್ಯಂಡ್ ಬ್ರೇಕ್ಫಾಸ್ಟಲ್ಲಿ ಡಿಫ್ರೆನ್ಸ್ ಆಗುತ್ತೆ. ಪ್ರೈಸ್ ಇಲ್ಲಿ ಸೀಟ್ಸ್ಗಳು ತಿರುಗುತ್ತೆ. ನೀವು ವಿಂಡೋ ಸೈಡ್ ಸೀಟ್ನ ಈ ಥರ ಮಾಡಿ ಆರಾಮಾಗಿ ಕೊಡ್ಬೋದು. ಲಾಕ್ ಆಗ್ತದೇನೋ ಇಲ್ಲಿ. ಹಾಂ, ನೋಡ್ರಿ. ಇನ್ನೊಂದು ಏನಪ್ಪ ಅಂದ್ರೆ ಡಿನ್ನರ್ ಮಾಡೋಕೆ, ಬ್ರೇಕ್ಫಾಸ್ಟ್ ಮಾಡೋಕೆ ಈ ಥರ ಇದು ಮಾಡಿ ಈ ಥರ ಇಟ್ಟು ಓದ್ಬೋದು. ಆ್ಯಕ್ಚುಲಿ ಇದು ಸ್ಟಾರ್ಟಿಂಗ್ನಾಗ ಇರೋದ್ರಿಂದ ಎಲ್ಲ ಕಡೆ ಬಿಡಕತ್ತಾರ. ಪ್ಯಾಸೆಂಜರ್ ಹೋಗೋದು ಬರೋದು ಹೆಚ್ಚಿಗಾಗಿ ಎಲ್ಲ ಸೀಟ್ಸ್ ಫಿಲ್ ಅದ ಅಂದ್ರೆ ಅಲೋ ಮಾಡಲ್ಲ ಇದು ಈ ಥರ, ಯಾಕೆ ಬೇರೆಯವ್ರಿಗೆ ತೊಂದರೆ ಆಗ್ತದೆ. ಸೊ ಇವಾಗ ಏನು ರೊಕ್ಕದ ಎಂಜಾಯ್ ಮಾಡ್ಬೇಕಂದ್ರೆ ಇವಾಗೇ ಬುಕ್ ಮಾಡ್ಕೊಂಡು ಇದು ನೋಡ್ರಿ ಹೆಂಗದ ಇದು ಟ್ರೈನ್ ಅದು. ಇನ್ನೊಂದು ಎಕ್ಸಿಕ್ಯೂಟಿವ್ ಅಲ್ಲಿ ವಾಟರ್ ಬಾಟಲ್ ಇಲ್ಲಿ ಕೊಟ್ಟಿದ್ದಾರೆ, ಬಟ್ ನಾರ್ಮಲಲ್ಲಿ ವಾಟರ್ ಬಾಟಲ್ ಅಲ್ಲಿದೆ. ಬಸವ ಅಲ್ಲಿ ಅಥವಾ ಸೋಲಾಪುರ ಹಾಸನಲ್ಲಿ ಏನಾಗ್ತಿತ್ತು ಅಂದ್ರೆ ಮೊದಲೇ ಟಿಕೆಟ್ ಸಿಗ್ತಿದ್ದಿಲ್ಲ ಫುಲ್ಲಾಗಿ. ಟಿಕೆಟ್ ಸಿಕ್ಕರೂ ಕನ್ವರ್ಟ್ ಆಗಿ ಒಂದು ಜನರಲ್ ಡಬ್ಬಿ ಥರ ಕನ್ವರ್ಟ್ ಆಗಿ ಒಂದು ಟಾಯ್ಲೆಟ್ ಹೋಗೋಕೆ ಆಗ್ತಿಲ್ಲ. ನೀವು ಎಲ್ಲರೂ ಫ್ಯಾಮ್ಲಿ ಕರ್ಕೊಂಡು ಹೋಗ್ತಿದ್ರು ಅಂದ್ರೆ ಕುತ್ತಿಗೆ ಬರ್ತಿತ್ತು, ಅಷ್ಟು ಹಿಂಸೆ ಆಗ್ತಿತ್ತು Bengaluru ಇಂದ Kalaburagi ಹೋಗಲಿ ಅಥವಾ Kalaburagi ಯಿಂದ Bengaluru ಇಗೆ ಹೋಗಲಿ. ಈ ಫೆಸ್ಟಿವಲ್ ಏನಾದ್ರೆ ಕೇಳಬಾರ್ದು. ಸೊ ಆ ಟೈಮ್ನಾಗ ಈ ಟ್ರೈನಿಗೆ ಟಿಕೆಟ್ ಬುಕ್ ಮಾಡ್ಕೊಂಡು ಆರಾಮ್ಸೆ ಬರ್ಬೋದು. ಪ್ರೋಸ್ ಆ್ಯಂಡ್ ಕಾನ್ಸ್ ಡಿಸ್ಕಸ್ ಮಾಡಬೇಕಂದ್ರೆ ಈ ಟ್ರೈನ್ದು cleanness is pro, service is pro and comfortableness pro, speed, train speed pro, kind feel and ambience ಸಖತ್ತಾಗಿದೆ. ಅದು ಒಂದು ಇವೆಲ್ಲ ಪ್ರೋಸ್. ಆದರೆ ಕಾನ್ಸ್ ಬಂದು ನನಗನ್ಸಿದ್ದು ಪ್ರೈಸ್ ಲಿಟಲ್ ಬಿಟ್ ಹೈ ಅನ್ನಿಸ್ತು. ಸ್ಟಿಲ್ ಇವೆಲ್ಲ ಇಂಪ್ಲಿಮೆಂಟ್ ಮಾಡಬೇಕಂದ್ರೆ ದುಡ್ಡು ಬೇಕಾಗುತ್ತೆ, ಸೊ ಕೊಡಲೇಬೇಕು. ಓವರಾಲ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ. ಯಾರಾದರೂ ಟ್ರಾವೆಲ್ ಎಂಜಾಯ್ ಮಾಡಬೇಕಂದ್ರೆ ಈ ಟ್ರೈನಲ್ಲಿ ಟಿಕೆಟ್ ಬುಕ್ ಮಾಡಿ ಒಂದು ಸಲ ನೋಡಿ. ಯಾಕಂದರೆ 100% ನಿಮ್ಗೆ ಡಿಫ್ರೆನ್ಸ್ ಅನಿಸುತ್ತೆ ಬೇರೆ ಟ್ರೈನಲ್ಲಿ ಟ್ರಾವೆಲ್ ಮಾಡಿದ್ದು ಈ ಟ್ರೈನಲ್ಲಿ ಟ್ರಾವೆಲ್ ಮಾಡಿದ್ದು. ಇಲ್ಲಿ ಹೆಚ್ಚಿಗೆ ಜನ ಇಲ್ಲ, most of the seats empty ಇವೆ. ಸೊ ನಮಗೆ ಫುಲ್ ಫ್ರೀಡಮ್ ಇತ್ತು ಆ ಕಡೆಯಿಂದ ಈ ಕಡೆ ತಿರುಗಾಡೋಕ್ಕೆ, ಎಕ್ಸಿಕ್ಯೂಟಿವ್ ಕೋಚ್ಗೆ ಹೋಗೋಕ್ಕೆ. ಮೇ ಬಿ ಜನ ಫುಲ್ ಇದ್ದರೆ ಸ್ವಲ್ಪ ಆ ಕಡೆ ಈ ಕಡೆನೂ ಆಗ್ಬೋದು ಅನಿಸುತ್ತೆ. ಕ್ಲೀನ್ಲೆನ್ಸ್ ಮೇಂಟೈನ್ ಮಾಡಿ, ಎಲ್ಲನಾದ್ರು ಉಗುಳೋದು ಗಿಗುಳೋದು ಮಾಡೋಕ್ಕೆ ಹೋಗಬೇಡಿ. ಏನಕ್ಕಂದರೆ ಮೊದಲೇ ಟ್ರೈನ್ ಬರೋಲ್ಲ ನಮ್ಮ ಕಡೆ, ಯಾವುದೋ ಒಂದು ಟ್ರೈನ್ ಕೊಟ್ಟಿದ್ದಾರೆ ಚೆನ್ನಾಗಿರೋದು. ಸೊ ಮೇಂಟೈನ್ ಮಾಡ್ಕೊಂಡು ಹೋಗೋದು ನಮ್ಗೆ ಬಿಟ್ಟಿದ್ದು. We are approaching Yelahanka station. ನಾನು ಇಲ್ಲೇ ಇಳ್ಕೊಂಬೋದು. ಸೊ ಅರೌಂಡ್ 7 ಅವರ್ಸಲ್ಲಿ ತಂದಿದ್ದಾರೆ Yelahanka ಗೆ ಕರೆಕ್ಟ್ ಟೈಮಲ್ಲಿ. 12:26 ಆಗಿದೆ. So let's see the board. ಇನ್ನು 53 ಸ್ಪೀಡ್ ಇದೆ, ಇನ್ನು 2 kilometers. 12:26 time. Morning Kalaburagi ಯಿಂದ 5:15ಗೆ ಬಿಟ್ಟಿದ್ದು, ಇವಾಗ 12:26 ಆಗಿದೆ. ಟಯರ್ಡ್ನೆಸ್ ಏನು ಅಟ್ಟಿಲ್ಲ. 1 kilometer to Yelahanka. So finally Yelahanka station ಬಂತು. ಸೊ ಇಳಿತಾ ಇದ್ದೀವಿ. Please subscribe to channel. ಎಡಭಾಗದಲ್ಲಿ ಬರ್ತದೆ ಅಂತ. Let's go. Finally outside Vande Bharat.